ಕಾಂಗ್ರೆಸ್ ಮುಖಂಡ ಬಿಕೆ ಹರಿಪ್ರಸಾದ್ ಅವರ ಹೇಳಿಕೆ ಅತ್ಯಂತ ಖಂಡನೀಯವಾದ್ದು. ಗಂಡಾಂತರ ನಿರ್ಮಾಣ ಮಾಡುವಂತ, ಪ್ರಚೋದನೆ ಕೊಡುವಂತ ಈ ಸ್ಟೇಟ್ಮೆಂಟ್ ಇದು. ಇವತ್ತು ರಾಮ ಜನ್ಮಭೂಮಿ ಅಯೋಧ್ಯದಲ್ಲಿ ಜನ್ಮಸ್ಥಾನದ ದೇವಸ್ಥಾನದಲ್ಲಿ ದೇವಸ್ಥಾನ ಆಗ್ತಾ ಇರುವಂತಹದ್ದು ಇಡೀ ಕಾಂಗ್ರೆಸ್ನವರಿಗೆ ಹೊಟ್ಟೆ ಉರಿತಾ ಇದೆ. ಹೊಟ್ಟೆ ಕಿಚ್ಚಿನಿಂದ ಹತಾಶರಾಗಿ ಈ ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ನಾನು ಈ ಸ್ಟೇಟ್ಮೆಂಟಿನ ಸಂಬಂಧಪಟ್ಟಾಗೆ ಗೃಹ ಮಂತ್ರಿಯವರಿಗೆ ಆಗ್ರಹ ಮಾಡ್ತಾ ಇದ್ದೀನಿ. ಗೋಧ್ರಾ ಮಾದರಿಯಲ್ಲೇ ಘಟನೆ ಆಗತ್ತೆ ಅಂತಂದ್ರೆ ಇವರಿಗೆಲ್ಲೋ ಮಾಹಿತಿ ಇದೆ. ಸೊ ಎಲ್ ಎಲ್ಲೋ ಒಂದ್ ಕಡೆ ಸಾಕ್ಷಿ ಸಿಕ್ಕಿದೆ, ಎಲ್ಲೋ ಒಂದ್ ಕಡೆ ಏನೋ ಒಂದು ಇವರ ಮಾಹಿತಿ ಸಿಕ್ಕಂತದ್ದನ್ನ ಎನ್ಕ್ವೈರಿ ಮಾಡ್ಬೇಕು, ಬಂಧನ ಮಾಡಿ ಎನ್ಕ್ವೈರಿ ಮಾಡ್ಬೇಕು. ಯಾಕಂದ್ರೆ ಗೋಧ್ರಾ ಘಟನೆ ಆಗಿದ್ದು ಐವತ್ತೇಳು ಜನರ ಜೀವಂತ ಸುಟ್ಟಾಕಿದ್ದಾರೆ ಮುಸ್ಲಿಮರು. ಹಾಗಾದ್ರೆ ಮುಸ್ಲಿಮರಿಗೆ ಪ್ರಚೋದನೆ ಕೊಡ್ತಾ ಇದ್ದಾರಾ, ಅಥವಾ ಮುಸ್ಲಿಮರು ಈ ಮಾಡ್ತಾ ಇರುವಂತಹದ್ದು ಎಲ್ಲೋ ಒಂದು ಕಡೆಗೆ ಹರಿಪ್ರಸಾದ್ ಅವರಿಗೆ ಗೊತ್ತಾಗಿದೆಯಾ, ಅಥವಾ ಕಾಂಗ್ರೆಸ್ನವರೇ ಎಲ್ಲೋ ಒಂದು ಕಡೆಗೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನುವಂತ ಸಂಶಯ ಬರ್ತಾ ಇದೆ. ಗೃಹ ಮಂತ್ರಿಗಳೇ ಇದನ್ನು ಗಂಭೀರವಾಗಿ ತಗೊಂಡು ಕೂಡಲೇ ಎನ್ಕ್ವೈರಿ ಮಾಡಬೇಕು ಅಂತ ಅನ್ನುವಂಥದ್ದನ್ನ ಹೇಳ್ತೇನೆ. ಮುಂದೆ ಏನಾದರೂ ಆದ್ರೆ ಇದಕ್ಕೆ ಗೃಹ ಮಂತ್ರಿ ಸಿದ್ದರಾಮಯ್ಯನವರೇ ಕಾರಣಕರ್ತರಾಗ್ತಾರೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ ನಾನು. ಸೊ ಬಿ ಕೆ ಹರಿಪ್ರಸಾದ್ ಅವರ ಈ ಸ್ಟೇಟ್ಮೆಂಟ್ ಸಂಬಂಧಪಟ್ಟಾಗ ಇವರು ಎನ್ಕ್ವೈರಿ ಮಾಡಲಿಲ್ಲ, ಅದಕ್ಕೆ ಗಲಾಟೆ ಆಯ್ತು, ಗಲಭೆ ಆಯ್ತು, ಸುಟ್ಟು ಹಾಕಿದ್ರು ಅಂತ ಅನ್ನುವಂಥದ್ದು ಬರುತ್ತೆ. ಅದಕ್ಕೆ ಎನ್ಕ್ವೈರಿ ಮಾಡಿ.